ರಾಷ್ಟ್ರಪಿತ ಅಂತ ಯಾರನ್ನ ಕರಿತೀವಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡೋದರಲ್ಲಿ ಹಲವಾರು ಪ್ರಮುಖರಲ್ಲಿ ಮಹಾತ್ಮ ಗಾಂಧೀಜಿಯವರು ತಾವು ಹೇಳಿದಂಥ ಕೆಲಸವನ್ನು ತಾಂತ್ರಿಕ ಅಂತ್ಯವನ್ನು ಕಾಣುವವರೆಗೂ ನಿರಂತರ ಹೋರಾಟವನ್ನು ಮಾಡಿ ಒಂದು ಶಾಂತಿ ಶಿಸ್ತು ಇವೆರಡೂ ನಮ್ಮ ಮೂಲಮಂತ್ರ ಆಗಬೇಕು ಅಹಿಂಸಾವಾದವನ್ನು ಆಧಿಸಿಕೊಂಡು ಬಂದು ಇವತ್ತು ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿಯ ದಿನ ಹಾಗೆ ಮತ್ತೋರ್ವ ದೇಶದ ಪ್ರಧಾನಿಗಳು ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮಹಾತ್ಮ ಗಾಂಧೀಜಿಯವರಷ್ಟೇ ಸರಳರಾಗಿ ಈ ದೇಶಕ್ಕೆ ಒಂದು ಹಸಿರು ಕ್ರಾಂತಿಯನ್ನು ತಂದು ಈ ದೇಶದ ಜನತೆ ಒಂದು ಹೊತ್ತಿನ ಊಟವನ್ನು ಬಿಟ್ಟು ದೇಶವನ್ನು ರಕ್ಷಿಸ್ಕೋಬೇಕು ಅನ್ನೋ ಒಂದು ಸಂಕಷ್ಟ ಕಾಲದಲ್ಲಿ ಕರೆಯನ್ನು ಕೊಟ್ಟಂತಹ ಸಮ ಅತ್ಯಂತ ಸರಳ ಅತ್ಯಂತ ಹೆಸರು ಹೇಳಿದ ತಕ್ಕಂತೆ ನಡ್ಕೊಂಡಂತಹ ನಾವು ಕಂಡಂಥ ದೇಶ ಕಂಡಂತ ಒಬ್ಬ ಬಸದಿ ಪ್ರಧಾನಿ ಹಲವೊಂದು ಶಾಸ್ತ್ರಿಗಳು ದೇಶದಾಗಿಯೇ ಪ್ರಾಣಪಟ್ಟಂಥ ಒಬ್ಬ ವ್ಯಕ್ತಿ ಇಬ್ಬರು ಹುತಾತ್ಮರಿಗೆ ಇವತ್ತು ಗೌರವ ಗಮನಗಳನ್ನು ಸಲ್ಲಿಸ್ತಾ ಇವತ್ತು ನವಮಿಯ ಸಂದರ್ಭದಲ್ಲಿ ವಿಜಯದಶಮಿ ಮತ್ತು ನಮ್ಮ ಜಂಬೂ ಸವಾರಿ ಏನು ನಡೀತಾ ಇದೆ ಈ ಸಂದರ್ಭದಲ್ಲಿ ಈ ಇಬ್ಬರೂ ದೇಶ ಮಹಾನ್ ವ್ಯಕ್ತಿಗಳ ಒಂದು ಪುಣ್ಯ ಸ್ಮರಣೆಯನ್ನು ಮಾಡಿಕೊಂಡು ಜೊತೆಗೆ ಇವತ್ತು ಬಹು ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿಜಿಯವರ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಏನು ಸೇವಾ ಪಾಕ್ಷಿಕ ಹದಿನೈದು ದಿವಸಗಳ ಕಾರ್ಯಕ್ರಮ ನಡೀಬೇಕು ಅಂತ ಹೇಳಿ ಒಂದು ಕರೆ ನೀಡಿದ್ರು ಅದರ ಪ್ರಕಾರ ಇವತ್ತು ಒಂದು ಸಮುದಾಯ ಸಮಾರಂಭ ಸಮಾರೋಪ ಸಮಾರಂಭ ಕೂಡ ಇದು ಆಗುತ್ತೆ ಈ ವರ್ಷದ ಒಂದು ಸೇವಾ ಪಾಕ್ಷಿಕ ಸಮಾರೋಪ ಸಮಾರಂಭ ಇಲ್ಲಿ ವಿಶೇಷವಾಗಿ ನಮ್ಮ ಶಿರಾ ತಾಲೂಕಿನ ಬೇರೆ ಬೇರೆ ಕಾರಣಕ್ಕಾಗಿ ದುರದೃಶ್ಯವಶ ತಮ್ಮ ಕಾಲುಗಳನ್ನು ಬೇರೆ ಬೇರೆ ದೇಹದ ಅಂಗಗಳನ್ನು ಕಳ್ಕೊಂಡಿರ್ತಕ್ಕಂಥ ಏನು ದಿವ್ಯಾಂಗರು ಅಂತ ಪ್ರಧಾನಿಯವರು ಕರೀತಾರೆ ಆ ದಿವ್ಯಾಂಗರಿಗೆ ಒಂದು ಸನ್ಮಾನವನ್ನು ಮಾಡಿ ಅವರ ಆತ್ಮವಿಶ್ವಾಸವನ್ನು ತುಂಬುವಂಥ ಕೆಲಸ ನಾವಿದ್ದೀವಿ ನಿಮ್ಮ ಜೊತೆಗೆ ನೀವು ಯಾವುದಕ್ಕೂ ಹಿಂದೆ ಮುಂದೆ ನೋಡದೆ ನೀವು ಜೀವನವನ್ನು ಮುನ್ನಡೆಸಿ ಧೈರ್ಯದಿಂದ ಕೆಚ್ಚೈನ ಮುಂದೆ ಹೋಗಿ ಅಂತೇಳಿ ಹೇಳುವಂಥ ಈ ಸಂದರ್ಭದಲ್ಲಿ ನಾನು ಇಲ್ಲಿರ್ತಕ್ಕಂಥ ಐದು ಜನ ಏನು ಇವತ್ತು ಇಲ್ಲಿ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಭರವಸೆಯನ್ನು ಕೊಡ್ತೇನೆ ಬರೋ ಫೆಬ್ರವರಿ ತಿಂಗಳಲ್ಲಿ ಏನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇವರು ಇಷ್ಟು ಜನಕ್ಕೆ ಒಂದು ಅವರ ಹೋರಾಟಕ್ಕೆ ಅನುಕೂಲ ಆಗೋ ರೀತಿ ಅವರ ಜೀವನ ನಿರ್ವಹಣೆಗೆ ಅನುಕೂಲ ಆಗೋ ರೀತಿ ಒಂದು ಐದು ವೆಹಿಕಲ್ಗಳನ್ನು ಈಗ ಹಿಂದಿನ ಬಾರಿ ಫೆಬ್ರವರಿ ಎರಡನೇ ತಾರೀಕು ಏನೋ ಒಂದು ಇಪ್ಪತ್ತು ಜನಕ್ಕೆ ವೆಹಿಕಲ್ ಅನ್ನು ಕೊಟ್ವಿ ಅದೇ ಪ್ರಕಾರ ಈ ಬಾರಿ ಈಗಾಗಲೇ ಸರ್ಕಾರದ ಹಲವು ಯೋಜನೆಗಳಲ್ಲಿ ಆ ಕಾರ್ಯಕ್ರಮಗಳಿದ್ದಾವೆ ನಾನು ವೈಯಕ್ತಿಕವಾಗಿ ಒಂದು ಶಾಸಕರ ಅನುದಾನದಡಿ ಐದು ಜನಕ್ಕೆ ಬರೋ ಫೆಬ್ರವರಿ ಎರಡನೇ ತಾರೀಕು ಒಂದು ವಾಹನಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಭರವಸೆಯನ್ನು ಕೊಟ್ಟು ಅವರಿಗೂ ವತ್ಸವರಾಗಿ ಇದೊಂದು ಕೊರತೆ ಅಂಬಾರು ಇದೊಂದು ನ್ಯೂಢತೆ ಆಗಬಾರ್ದು ಇದೊಂದು ಶಕ್ತಿ ಆಗಬೇಕು ಅವರಿಗೆ ಅವ್ರು ಏನು ಅಂಗಗಳನ್ನು ಕಳ್ಕೊಂಡಿದ್ದಾರೆ ಅವರು ಒಂದು ಕಾಲು ಕೈ ಬೇರೆ ಕಾರಣಕ್ಕಾಗಿ ದುರದೃಷ್ಟವಶ ಅವ್ರಿಗೇನು ತೊಂದರೆ ಆಗಿದೆ ಆದರೆ ಅದನ್ನು ನಮ್ಮ ಕಂಡು ತುಂಬ ಜನ ನೋಡಿದ್ದೇವೆ ಈಗಾದರೆ ಅವೆಲ್ಲವನ್ನು ಹಿಮ್ಮೆಟ್ಟಿ ಅವರು ಧೈರ್ಯದಿಂದ ಮುಂದೊಬ್ಬರಂತೆ ಆಗಬೇಕು ಆ ದಿಕ್ಕಿನಲ್ಲಿ ಅವರು ಆತ್ಮವಿಶ್ವಾಸದಿಂದ ಬಂದುವರಿಗೆ ನಾವೆಲ್ಲ ಅವ್ರ ಜೊತೆಗೆ ಇರ್ತೇವೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಾಡಿನ ಜನತೆಗೆ ವಿಜಯದಶಮಿ ಜಂಬೂ ಸವಾರಿ ಹಾಗೂ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ದೇಶ ಸುಭಕ್ಷವಾಗಿ ಮುನ್ನಡೆಯಬೇಕು ಅಂತೇಳಿ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತು ನಮಸ್ಕಾರ